ನಮಸ್ಕಾರ. I am Doctor Basavaraj Kuntoji, working as a consultant physician and intensivist at Manipal Hospital, Malleshwaram. ನೀವು ಇತ್ತೀಚೆಗೆ ಪೇಪರ್ನಲ್ಲಿ ಅಥವಾ ಟಿವಿನಲ್ಲಿ Nipah Virus ಕೇರಳದಲ್ಲಿ ಕಂಡು ಬಂದಿರುವುದನ್ನು ಕೇಳಿರಬಹುದು. ಸೊ ಅದಕ್ಕಾಗಿ Nipah Virus ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡುತ್ತಾ ಇದ್ದೇನೆ. Nipah Virus ಅನ್ನುವುದು mRNA virus ಅಥವಾ ಪ್ಯಾರಾಮಿಕ್ಸೋ ವೈರಸ್ ಗ್ರೂಪ್ಗೆ ಸೇರಿರುತ್ತದೆ. ಮನುಷ್ಯರಿಗೆ Nipah Virus ಬರುವುದು ಸಾಧ್ಯತೆಗಳು mainly when they get exposed to animal body fluids, ಅಂದರೆ ಬ್ಯಾಟ್ಸ್ ಆಗಲಿ, ಪಿಗ್ಸ್ ಆಗಲಿ ಅಥವಾ ಬೇರೆ ಅನಿಮಲ್ಸ್ ಬಾಡಿಲಿ ಫ್ಲೂಯಿಡ್ಸ್ಗೆ ಎಕ್ಸ್ಪೋಸ್ ಆದಾಗ Nipah Virus ಮನುಷ್ಯರಿಗೆ ಹರಡುತ್ತದೆ. ಮನುಷ್ಯರಿಂದ ಮನುಷ್ಯರಿಗೂ ಕೂಡ ಇದು Nipah Virus ಹರಡುವ ಸಾಧ್ಯತೆಗಳು ಇದೆ. ಒಂದು ಬಾರಿ ಮನುಷ್ಯರು ಇನ್ಫೆಕ್ಟೆಡ್ ಆದ ಮೇಲೆ ಅವರಿಗೆ ಜ್ವರ, ಮೈಕೈ ನೋವು, ಕೆಮ್ಮು, ತಲೆನೋವು, ಎಚ್ಚರ ತಪ್ಪಿ ಹೋಗುವುದು, ಅನ್ಕಾನ್ಸಿಯಸ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. Nipah Virus ಬಗ್ಗೆ ತುಂಬಾ ಕಾಳಜಿ ವಹಿಸಬೇಕು. ಯಾಕೆಂದರೆ ಒಂದು ಬಾರಿ Nipah Virus ಮನುಷ್ಯರಿಗೆ ಬಂದರೆ ಅವರು ಬದುಕು ಉಳಿಯೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. The mortality, what we say, is as high as 30 to 70% in human beings. In the year 2018 ಕೇರಳನಲ್ಲಿ ಔಟ್ಬ್ರೇಕ್ ಆದಾಗ 23 ಪೇಷಂಟ್ಸ್ಗೆ Nipah Virus ಹರಡಿತ್ತು. ಅದರಲ್ಲಿ ಇಬ್ಬರು ಮಾತ್ರ ಸರ್ವೈವ್ ಆಗಿದ್ದಾರೆ. Nipah Virus ಡಯಾಗ್ನೋಸ್ ಮಾಡುವುದು ಹೇಗೆ ಅಂದರೆ, nasal swab, throat swab, blood, urine ಅಥವಾ CSF fluid ಅನ್ನ PCR method ಅಥವಾ ಎಲೈಸಾ ಮೆಥಡ್ ಅಲ್ಲಿ Nipah Virus ಅನ್ನ ಡಯಾಗ್ನೋಸ್ ಮಾಡಬಹುದು. ಡಯಾಗ್ನೋಸಿಸ್ ಮಾಡಿದ ನಂತರ ಅದಕ್ಕೆ ಟ್ರೀಟ್ಮೆಂಟ್ ಆಗಲಿ, ಸ್ಪೆಸಿಫಿಕ್ ಆಂಟಿ ವೈರಸ್ ಟ್ರೀಟ್ಮೆಂಟ್ ಸದ್ಯಕ್ಕೆ ಅವೈಲೇಬಲ್ ಇಲ್ಲ. ಸಪೋರ್ಟಿವ್ ಟ್ರೀಟ್ಮೆಂಟ್ ಮಾತ್ರ ಕೊಡಬೇಕಾಗುತ್ತದೆ. Nipah Virus ಪ್ರಿವೆನ್ಷನ್ ಹೇಗೆ ಅಂದರೆ, ಆದಷ್ಟು ಅನಿಮಲ್ಸ್, ಬ್ಯಾಟ್ಸ್, ಪಿಗ್ಸ್ ಮತ್ತು ಅದರ ಅನಿಮಲ್ಸ್ ಬಾಡಿಲಿ ಫ್ಲೂಯಿಡ್ ಕಾಂಟ್ಯಾಕ್ಟ್ ಅಲ್ಲಿ ಬಂದಾಗ ಆದಷ್ಟು ಗ್ಲೌಸ್ ಯೂಸ್ ಮಾಡಬೇಕು, ಮಾಸ್ಕ್ ಯೂಸ್ ಮಾಡಬೇಕು. ಬೇರೆ ಪೇಷಂಟ್ಸ್ ಇನ್ಫೆಕ್ಟೆಡ್ ಆಗಿದ್ರೆ ಅವರ ಕಾಂಟ್ಯಾಕ್ಟ್ ಅನ್ನ ಅವಾಯ್ಡ್ ಮಾಡಬೇಕು. ಇದು ಪ್ರಿವೆನ್ಷನ್ಗೆ ವ್ಯಾಕ್ಸಿನ್ ಇದುವರೆಗೆ ಅವೈಲೇಬಲ್ ಇಲ್ಲ, ಅದು ರಿಸರ್ಚ್ ಸ್ಟೇಜ್ ಅಲ್ಲಿ ಇದೆ. ಮೊನೊಕ್ಲೋನಲ್ ಆಂಟಿಬಾಡೀಸ್ ಅನ್ನು ಕೂಡ ಯೂಸ್ ಮಾಡಬಹುದು. Thank you.